ಓಂ ಶಕ್ತಿ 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 ಓಂ ಶಕ್ತಿ
నీ సీట్ మీద పెట్టు అది.
పెట్టినా వెనకాల.
సీట్ మీద.
వెనకాల నా సీట్లో.
నీ సీట్లో కాదు.
ఆది పరాశక్తియే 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 ఓం ఓం శక్తియే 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 ఓం
మళ్ళీ.
ఓం ఓం శక్తియే
ಈ ದಿನ ನಮ್ಮ ಗ್ರಾಮ ಪಂಚಾಯತಿ ಓಂ ಶಕ್ತಿ ಶಕ್ತಿಗಳಿಗೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು
ఇదా ఈ పక్క వచ్చిండండా ఈ తగ్గియండా వాళ్ళకి ఇచ్చిడండి అన్నక
ಯಥಾಸ್ಥಿತಿ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಬಸ್ಸನ್ನ ಅನುಕೂಲ ಮಾಡಿಕೊಟ್ಟಿದ್ದಾರೆ.
మన బస్సులో బస్సులో అంగడికి ఆడే
ಈ ಸಂದರ್ಭದಲ್ಲಿ ಅವರಿಗೆ ಉತ್ಪೂರ್ವಕವಾದಂತ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಅದೇ ರೀತಿಯಾಗಿ ನಮ್ಮ ಸಮೃದ್ಧಿ ಮಂಜಣ್ಣವರ ತಾಯಿಯವರಾಗಿರ್ತಕ್ಕಂಥ ಅವರ ತಾಯಿಯವರು ಯಥಾಸ್ಥಿತಿ ಯಾವಾಗಲೂ ಓಂ ಶಕ್ತಿ ಒಂದು ಶಕ್ತಿಯ ಒಂದು ಮಾಲೆಯನ್ನು ಯಾವಾಗಲೂ ಹಾಕ್ತಾ ಇದ್ರು. ಅದಕ್ಕೆ ಅವರು ಜ್ಞಾಪಕಾರ್ಥವಾಗಿ ಅವರು ಪ್ರತಿ ವರ್ಷನೂ ಸಹ ನಮ್ಮ ಆ, ಶಕ್ತಿಗಳಿಗೆ ಬಸ್ಸುಗಳನ್ನು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಉತ್ಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಕೃಷ್ಣಯ್ಯ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಮುಖಂಡರು ಆಗಿರ್ತಕ್ಕಂಥ ವಾಸಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸಭೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮದಲ್ಲಿ ದೊರಸಮ್ಮಣ್ಣ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಸೀನಣ್ಣ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ರಮೇಶ್ ಅಣ್ಣ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ఆడ బస్సులో ఇచ్చి బండి ఇప్పి
ಹಾಗೂ ಮುನ್ಶಾಮರಾವ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
బండి కొంచెం కొంచెం నెయ్యి బా ఎత్తుకోపో.
ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ರಾಮಕೃಷ್ಣಪ್ಪ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
వాళ్ళకి ఇచ్చి బా కొంచెం కొంచెం నెయ్యి ప్లేట్లు ఎత్తుకోపమ్మా.
ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮಸ್ಥರು, ಹಿರಿಯರು, ಮುಖಂಡರು ಎಲ್ರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
చేతుల్లో ఇచ్చేసిరాబా బిన్నారా.
ಎಲ್ರಿಗೂ ಸಹ ಈ ಶಕ್ತಿಯ ಪರವಾಗಿ, ನಮ್ಮ ಸಮೃದ್ಧಿ ಮಂಜಣ್ಣ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ನಮ್ಮ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ.